ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಾಮಾನ್ಯವಾಗಿ ನಾವು ವಿಶ್ವದಲ್ಲಿ ಅತಿ ದೊಡ್ಡ ದೇಶ ಯಾವುದು, ಅತಿ ದೊಡ್ಡ ಕಟ್ಟಡ ಯಾವುದು, ಹೀಗೆ ಹಲವು ರೀತಿಯಲ್ಲಿ ಕೇಳಿರಬಹುದು. ಅದೇ ರೀತಿಯಲ್ಲಿ ವಿಶ್ವದ ಅತಿ ದೊಡ್ಡ ಸ್ಮಶಾನ ಯಾವುದು, ಅದು ಎಲ್ಲಿದೆ ಎಂದು ತಿಳಿಯಬೇಕಾದಲ್ಲಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ವಿಶ್ವದ ಅತಿ ದೊಡ್ಡ ಸ್ಮಶಾನದಲ್ಲಿ 6 ಮಿಲಿಯನ್ ದೇಹಗಳನ್ನು ಸಮಾಧಿ ಮಾಡಲಾಗಿದೆ. ಯುನೆಸ್ಕೋಗೆ ಸಲ್ಲಿಸಿದ ಸಲ್ಲಿಕೆಯಲ್ಲಿ ಇರಾಕ್ ತನ್ನ ಪ್ರದೇಶವನ್ನು 917 ಹೆಕ್ಟೇರ್ಗಳಲ್ಲಿ ಅಂದಾಜಿಸಿದೆ. ಇದು 1700ಕ್ಕೂ ಹೆಚ್ಚು ಫುಟ್ಬಾಲ್ ಮೈದಾನಗಳಿಗೆ ಸಮಾನವಾಗಿದೆ. ಇರಾಕ್ನ ಪವಿತ್ರ ನಗರ ನಜಾಫ್ ವಿಶ್ವದ ಅತಿ ದೊಡ್ಡ ಸ್ಮಶಾನಕ್ಕೆ ನೆಲೆಯಾಗಿದೆ. ಅಲ್ಲಿ 6 ದಶಲಕ್ಷಕ್ಕೂ ಹೆಚ್ಚು ದೇಹಗಳನ್ನು ಸಮಾಧಿ ಮಾಡಲಾಗಿದೆ. ಯುನೆಸ್ಕೋ ಪ್ರಕಾರ ವಾಡಿ ಅಲ್ ಸಲಾಂ, ಶಾಂತಿಯ ಕಣಿವೆ ಸ್ಮಶಾನವು ಡಜನ್ಗಟ್ಟಲೆ ಪ್ರವಾದಿಗಳು, ವಿಜ್ಞಾನಿಗಳು ಮತ್ತು ರಾಜಮನೆತನದ ಅಂತಿಮ ವಿಶ್ರಾಂತಿ ಸ್ಥಳವಾಗಿದೆ. ಸ್ಮಶಾನವು ನಗರದ ಮಧ್ಯಭಾಗದಿಂದ ದೂರದ ವಾಯುವ್ಯದವರೆಗೂ ವಿಸ್ತರಿಸುತ್ತದೆ ಮತ್ತು ನಗರದ ಶೇಕಡ 13ರಷ್ಟು ಪ್ರದೇಶವನ್ನು ಹೊಂದಿದೆ. ಇದು ಪ್ರತಿದಿನ ಮತ್ತಷ್ಟು ವಿಸ್ತರಿಸುತ್ತದೆ. 2021ರ ರಾಯಿಟರ್ಸ್ ವರದಿಯ ಪ್ರಕಾರ ವಾಡಿ ಅಲ್ ಸಲಾಂ ಇದರ ಸಾಮಾನ್ಯ ದರದಲ್ಲಿ 2 ಪಟ್ಟು ವಿಸ್ತರಿಸುತ್ತಿದೆ. ಮೇಲಿನಿಂದ ಸ್ಮಶಾನವನ್ನು ನಗರವೆಂದು ತಪ್ಪಾಗಿ ಗ್ರಹಿಸಬಹುದು. ಅಲ್ಲಿ ಸಮಾಧಿಗಳು ಇಕ್ಕಟ್ಟಾದ ಕಟ್ಟಡಗಳಂತೆ ಕಾಣುತ್ತವೆ. ಪ್ರಪಂಚದ ವಿವಿಧ ಭಾಗಗಳಿಂದ ಮುಸ್ಲಿಮರು ಇಲ್ಲಿಗೆ ಭೇಟಿ ಮಾಡುತ್ತಾರೆ. ಸ್ಮಶಾನದಲ್ಲಿ ಸಮಾಧಿ ಮಾಡಿದ ದಿನಾಂಕವು ಮಧ್ಯಯುಗದ ಹಿಂದಿನ ಪ್ರಾಚೀನ ಕಾಲಕ್ಕೆ ಹಿಂದಿನದು ಎಂದು ಯುನೆಸ್ಕೋ ಹೇಳಿದೆ. ಇಲ್ಲಿ ಸಮಾಧಿ ಮಾಡಿದವರಲ್ಲಿ ಅಲ್ ಹೀರಾ ರಾಜರು ಮತ್ತು ಅಲ್ ಸಸ್ಸಾನಿ ಯುಗದ ನಾಯಕರು ಮತ್ತು ಸುಲ್ತಾನರು, ಹಮ್ದಾನಿಯಾ, ಫಾತಿಮಿಯಾ, ಅಲ್ ಬುವೈಹಿಯಾ, ಸಫಾವಾಯ, ಖಜರ್ ಮತ್ತು ಜಲೈರಯ ರಾಜ್ಯದ ರಾಜಕುಮಾರರು. ಸ್ಮಶಾನವು ಹಲವಾರು ರೀತಿಯ ಸಮಾಧಿಗಳನ್ನು ಹೊಂದಿದೆ. ಅವುಗಳು ಕೆಳ ಸಮಾಧಿಗಳು ಮತ್ತು ಎತ್ತರದ ಸಮಾಧಿಗಳು, ಅಂದರೆ ಗೋಪುರಗಳು. ವಾಡಿ ಅಲ್ ಸಲಾಂ ಹಲವಾರು ಪ್ರಸಿದ್ಧ ವ್ಯಕ್ತಿಗಳ ಸಮಾಧಿಯನ್ನು ಹೊಂದಿದೆ ಎಂಬ ಅಂಶವು ಇದಕ್ಕೆ ಒಂದು ಕಾರಣವಾಗಿದೆ. ಪ್ರವಾದಿ ಮೊಹಮ್ಮದ್ ಅವರ ಅಳಿಯ ಇಮಾಮ್ ಅಲಿ ಇಬ್ನ್ ಅಬಿ ತಾಲಿಬ್ ಸೇರಿದಂತೆ. ಇದಲ್ಲದೆ ಸ್ಮಶಾನವು ಸಾಂಸ್ಕೃತಿಕ ಸಂಪ್ರದಾಯದ ವಿಶಿಷ್ಟ ಉದಾಹರಣೆಗೆ ಸಾಕ್ಷಿಯಾಗಿದೆ. ಇದು ಭೂ ಬಳಕೆಯ ಸಾಂಪ್ರದಾಯಿಕ ವಿಧಾನವನ್ನು ಸಹ ಪ್ರತಿನಿಧಿಸುತ್ತದೆ. ಪ್ರಪಂಚದಾದ್ಯಂತ ಶಿಯಾ ಮುಸ್ಲಿಮರಿಗೆ ಇದು ಪ್ರಮುಖ ವಿಶ್ರಾಂತಿ ಸ್ಥಳವಾಗಿದೆ ಎಂದು ಅಲ್ ಜಜೀರಾ ಹೇಳಿದರು. ಪ್ರತಿ ವರ್ಷ 50,000 ಜನರನ್ನು ಇಲ್ಲಿ ಸಮಾಧಿ ಮಾಡಲಾಗುತ್ತದೆ. ಇಲ್ಲಿ ಸಮಾಧಿಯನ್ನು ಅಗೆಯಲು $100 ಮತ್ತು ಸಮಾಧಿಯ ಕಲ್ಲುಗಳಿಗೆ 170ರಿಂದ $200 ವೆಚ್ಚವಾಗುತ್ತದೆ ಎಂದು ಸುದ್ದಿಸಂಸ್ಥೆ AFP ವರದಿಯಲ್ಲಿ ತಿಳಿಸಿದೆ. ಯುನೆಸ್ಕೋಗೆ ಸಲ್ಲಿಸಿದ ಸಲ್ಲಿಕೆಯಲ್ಲಿ ಇರಾಕ್ ತನ್ನ ಪ್ರದೇಶವನ್ನು 917 ಹೆಕ್ಟೇರ್ಗಳಲ್ಲಿ ಅಂದಾಜಿಸಿದೆ. ಇದು 1700ಕ್ಕೂ ಹೆಚ್ಚು ಫುಟ್ಬಾಲ್ ಮೈದಾನಗಳಿಗೆ ಸಮಾನವಾಗಿದೆ.
ಗೊಂದಲಮಯ ಚಕ್ರವ್ಯೂಹದ ಮೂಲಕ ಸಂದರ್ಶಕರಿಗೆ ಮಾರ್ಗದರ್ಶನ ನೀಡಲು ಯಾವುದೇ ನಕ್ಷೆಗಳಿಲ್ಲ. ಇದು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಿಂದ ವಿಶ್ವದ ಅತಿ ದೊಡ್ಡ ಸಮಾಧಿ ಸ್ಥಳವೆಂದು ಪಟ್ಟಿ ಮಾಡಲಾಗಿದೆ. ಸ್ನೇಹಿತರೆ, ಈ ಪುಟ್ಟ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.